ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಈ ಗಾಡಿ ನಿಮ್ಮ ಗ್ರೂಪ್ ಒಳಗೆ ಅಪ್ಡೇಟ್ ಮಾಡ್ರಿ ಸರ್. ಎರಡು ಸಾವಿರದ ಹದಿನೈದು, ಸೆಕೆಂಡ್ ಓನರು, ಇನ್ನು ಹತ್ತು ತಿಂಗಳ ಡಾಕ್ಯುಮೆಂಟ್ಸ್ ಅದಾವು, ನಾಲ್ಕು ಟೈರ್ ಅದಾವು. ಮೂರು ಇಪ್ಪತ್ತು ಹೇಳ್ತಾರೆ ಕಸ್ಟಮರ್, ಮೂರು ಹತ್ತರ ತನಕ ಫೈನಲ್ ಮಾಡಿ ಕೊಡ್ತೀನಿ. ಲೋನ್ ಬೇಕಾದ್ರೆ ಲೋನ್ ಆಪ್ಷನ್, ಬಿಜಾಪುರ ಸೈಡ್ದವ್ರು ಯಾರು ಇದ್ರೆ ಲೋನ್ ಹಾಕಿ ಕೊಡ್ತೀನಿ. ಒಳ್ಳೆ ಕಂಡೀಷನ್ ಗಾಡಿ ಅದ, ಟೈರ್ ಕೂಡ ಹೊಸದದ, ಅರ್ಜೆಂಟ್ ಅದ ಸೇಲ್. ಯಾರು ಇದ್ರಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತೆ ಈ ನಿಮ್ಮ ಚಾನಲ್ ಥ್ರೂ ಬಂದ್ರಪ್ಪ ಅಂತಂದ್ರ ಆದಷ್ಟು ಲೋನ್ ಆಪ್ಷನ್ಸ್ ನಾನು ನಿಮ್ಗೆ ಕೊಡ್ತೀನಿ ನಿಮ್ಮ ಚಾನಲ್ ಥ್ರೂ ಬಂದ್ರೆ. ನೋಡ್ರಿ, ಗಾಡಿ ಕಂಡೀಷನ್ ಅದ. ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ number seven six seven six two six nine zero five eight ಈ ನಂಬರ್ ಮತ್ತು ಡಿಸ್ಕ್ರಿಪ್ಷನ್ ಒಳಗೆ ನನ್ನ ನಂಬರ್ ಹಾಕಿರ್ತಾರೆ. ಆ ನಂಬರ್ ಕಾಲ್ ಮಾಡಿ ನೀವು ಡೀಟೇಲ್ಸ್ ತೆಗೆದುಕೊಳ್ಳಿ.